ಇದ್ರೆ ಕೊಡಿ, ನಾವು ಅವಕಾಶ ಕೊಡ್ತೀವಿ.
ಅಲ್ಲೇ ಕೊಡ್ತೀವಿ, ಎಲ್ಲ ಬರ್ದು ಕೊಡ್ತೀವಿ.
ಕೊಡಿ, ತೋರಿಸಿ.
ರಸ್ತೆ ಮೇಲೆ ಬರ್ದು ಕೊಡ್ತಾರ ಸರ್?
ಯಾಕಂತ ಕೇಳಲಿಕ್ಕೂ ಇಲ್ವಾ?
ಹಂಗೇನಲ್ಲ,
ಕೇಳಲಿಕ್ಕೂ ಮಾತಾಡ್ಲಿಕ್ಕೆ
ಕಂಪ್ಲೇಂಟ್ ರಸ್ತೆ ಮೇಲೆ ಬರ್ದು
ನೀವು ಕಂಪ್ಲೇಂಟ್ ಕೊಡ್ಲಿಕ್ಕೆ
ಇಲ್ವಾ?
ಕೊಡ್ತಾರಾ? ನಿಮ್ಮಲ್ಲಿ ಬಂದ್ ತಾನೇ ಕೊಡೋದು.
ಬಂದಿರೋರೆಲ್ಲ ಗೊತ್ತಾಗ್ತಾ ಇದೆ.
ನಿಮ್ಮಲ್ಲಿ ಕ್ರಮ ಇದೆಯಲ್ಲ,
ಅಲ್ಲಿ ಅಲ್ಲಿ ಒಂದು ಬಿಲ್ಡಿಂಗ್ ಇದೆ ನೋಡಿ, ಗವರ್ಮೆಂಟ್ ಬಿಲ್ಡಿಂಗ್. ಇಲ್ಲಿ ಆರ್ಚ್ ಸುತ್ತಮುತ್ತ ಎಲ್ಲ ಕಡೆ ಒಂದು ಕಂಪ್ಲೇಂಟ್ ಬರ್ದು ಕೊಡಿ. ಇಲ್ಲಿ ಇಲ್ಲಿ ಕೊಡಿ.
ಯಾಕೆ ಅಲ್ಲ ಯಾಕೆ ಮಾಡ್ಬೇಕಾದ್ರೆ ಶಾಲೆಗೆ ತೊಂದರೆ ಕೊಡೋದು ನಾವು? ನೀವು ಅದಕ್ಕೆ
ಆಯ್- ಅಲ್ಲಿ ಅಲ್ಲಿ ಗವರ್ಮೆಂಟ್
ಇಲ್ಲ, ಹಂಗೇನಿಲ್ಲ ಇವ್ರೆ.
ಶಾಲೆಗೆ ಹೋಗ್ಬೇಕಾ?
ಬಿಲ್ಡಿಂಗ್ ಇದೆ.
ಶಾಲೆಗೆ ಹೋಗ್ಬೇಕಾ ಅಥವಾ ಕೆ ಬಿ ಹೋಗ್ಬೇಕಾ?
ನಾನ್ ನಾನ್ ಅಲ್ಲಿ
ಕೆ ಬಿ ಆಫೀಸಲ್ಲಿ
ಅಲ್ಲಲ್ಲ, ಅವ್ರ
ಕೆ ಬಿ ಹೋಗಿ,
ಕೊಡ್ಬೇಕಾ ಹೇಳಿ?
ಲೆಕ್ಕದಲ್ಲಿ
ಹಾ ಹೋಲಿ
ನೀವು ಹೇಳಿ,
ಅಲ್ಲ ಅಲ್ಲ ಅವ್ರ ಅವ್ರ
ಹೋಗಿ
ಕೆ ಬಿ ಆಫೀಸಲ್ಲಿ ಕೊಡ್ಬೇಕಾ?
ಅವ್ರ
ನೀವು ಹೇಳಿ.
ಕೆ ಬಿ ಆಫೀಸಲ್ಲಿ ಬರೆದು ನನಗೆ ಕೊಡಿ.
ಸ್ಪಷ್ಟತೆ ಇದೆ, ಯಾರು ಕೂಡ ಮಾತಾಡಬಾರ್ದು ಅಷ್ಟೇ.
ಯಾಕೆ ನಿಮ್ಮಲ್ಲಿ ನಿಮ್ಮಲ್ಲಿ ಏನಾದ್ರೂ ಬೇರೆ ಏನಾದ್ರು ಆಕ್ಟಿವಿಟೀಸ್
ಅಲ್ಲ,
ಸ್ಪಷ್ಟತೆ ಇದೆ ಅವ್ರಿಗೆ.
ಆಗ್ತಾ ಇದೆಯಾ?
ನೀವು ಬಂದಿರೋ ವಿಷಯನ ಇಲ್ಲಿ ಡಿಸ್ಕಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ರೀ.
ನಿಮ್ಮಲ್ಲಿ ಯಾಕೆ ಬೇಡ ಸರ್? ಒಂದ್ ನಿಮಿಷ, ನಿಮ್ಮಲ್ಲಿ ಯಾಕೆ ಬೇಡ?
ಇಲ್ಲಿ ಮಾಡಬೇಡ್ರಿ ಅಂತೇಳಿ ಒಳಗ್ ಬರ್ತೀವಿ ಅಂತ ಹೇಳಿದ್, ಇಲ್ಲಿ
ಬೇರೆ ಏನಾದ್ರು ಆಕ್ಟಿವಿಟೀಸ್ ಆಗ್ತಾ ಇದೆಯಾ?
ಅಲ್ಲಿ ನಿಮ್ಗೆ ರಿಟರ್ನ್,
ಮಾತಾಡೋದಲ್ಲ,
ಅಲ್ಲ, ನಿಮ್ಮ ಸ್ಟೇಷನ್
ಅವಶ್ಯಕತೆ ಇಲ್ಲ, ಇವಾಗ
ನೀವು
ಅಲ್ಲಿ ಇರುವಂತ ಪ್ರಕಾರ
ಅವಶ್ಯಕತೆ ಇಲ್ಲ.
ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ.
ಅಲ್ಲಿ ಕೊಡಿ ಅಂತ ಅರ್ಥ ಇದೆಯಾ?
ಮಾತಾಡಬಾರ್ದು,
ನೀವು ರಿಟರ್ನ್ ಕಂಪ್ಲೇಂಟ್ ನನಗೆ ಕೊಡಿ.
ನೀವು ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ನೀವ್ ಏನ್ ಮಾತಾಡ್ತೀರಿ?
ನಿಮ್ಮಲ್ಲೇ ಕೊಡ್ತೇವೆ, ನಿಮ್ಮಲ್ಲಿ ಕೂತ್ಕೊಂಡು ಕೊಡ್ತೇವೆ.
ಮಾತಾಡ್ಲಿಕ್ಕೆ ಇಲ್ಲ.
ನಿಮ್ಮ ನನ್ನಲ್ಲಿ
ಏನ್ ಮಾತಾಡ್ತೀರಿ?
ನಮ್ದು ಕೆ ನೋಡಿ, ಕೆ ಬಿ ಅವ್ರ ಮೇಲೆ ಇದ್ದದಲ್ಲ ನಮ್
ಕೂತ್ಕೊಳ್ಳಿ, ಯಾಕೆ ಕೊಡ್ತೀರಾ?
ಈಗ ಅವಕಾಶ ಇಲ್ಲ.
ಕಂಪ್ಲೇಂಟ್, ಶಾಲೆಯವ್ರ ಮೇಲೆ ಇದ್ದದಲ್ಲ.
ನಾನು ಅವ ಅವರಿಗೆ ಕೊಡ್ಲಿಕ್ಕೆ ನಿಮ್ಗೆ ಹೇಳುದಿಲ್ಲ.
ನಿಮ್ಮಲ್ಲಿ ಮಾತಾಡ್ಬೇಕಿತ್ತು. ಅಲ್ಲಿ ಹೋಗಿ ಅಂತೀರಾ, ಅಲ್ಲಿ ಹೋಗಿ ಅಂತೀರಾ?
ನೀವು ಇಲ್ಲಿ ಬರೆದು ನನ್ಗೆ ಇಲ್ಲಿಯೇ ಕೊಡಿ.
ನಿಮ್ಮ ನಿಮ್ಮ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋದು ಅಲ್ಲಿ ಹೋಗಿ ಅಂತ ಹೇಳಿ ಹೇಳ್ತಾ ಇದ್ರಿ.
ನೀವು ಇಲ್ಲಿ ಅಲ್ಲಿ ಬರೆದು ನಮಗೆ ಕೊಡಿ. I have no problem.
ಅಲ್ಲಿ ಯಾಕೆ ಬರಿಬೇಕು? ಅಲ್ಲಿ
ಬಂದು
ಇಲ್ಲ ಇಲ್ಲ, ಒಂದ್ ನಿಮಿಷ.
ಯಾಕೆ ಬರಿಬೇಕು ನಾವು?
ಮಾತಾಡ್ಲಿಕ್ಕೆ ಏನು ಅವಕಾಶ ಇಲ್ಲ.
ಕಂಪ್ಲೇಂಟ್ ಏನಿಲ್ಲ, ಕಂಪ್ಲೇಂಟ್ ಇದ್ರೆ ಕೊಡ್ರಿ.
ತಡಿಲಿ, ಬಂದು ಮಾತಾಡ್ಲಿಕ್ಕೆ ಏನು ಅವಕಾಶ ಇಲ್ಲ ನಿಮ್ಗೆ.
ಈಗ ರಿಟರ್ನ್ ನೀವು ಕೊಡಿ, ನಾನು ರಿಟರ್ನ್
ರಿಟರ್ನ್ ಕೊಡೋದಿಲ್ಲ, ಮಾತಾಡ್ತೀವಿ ಮೇಡಮ್, ಮಾತಾಡ್ಕೊಂಡು
ಅಲ್ಲೇ ಬಂದು ಕೊಡ್ತೇವೆ.
ಮಾತಾಡ್ಲಿಕ್ಕೆ ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ನಾನು ಕೊಡೋದಿಲ್ಲ.
ಕೊಡ್ತೀವಿ.
ಈಗಲ್ಲ, ಬೇಕಾದಾಗ ಅವಕಾಶ
ನಾನ್ ನಿಮ್ಗೆ ರಿಟರ್ನ್ ಅಲ್ಲಿ ಅವಕಾಶ, ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ನಾನು ನಿಮ್ಗೆ ಅವಕಾಶ ಕೊಡ್ತೀನಿ, ಈಗ ಇಲ್ಲ.
ಎಲ್ಲ ಪ್ರೊಸೀಜರ್
ಅವಕಾಶ ಯಾವಾಗ ಕೊಡುದು ಮೇಡಮ್?
ನಾನ್
ಹಸ್ತವಾಗ
ಪ್ರೊಸೀಜರ್ ಆಗ್ಲೇ
ಮೀಡಿಯಾ ಮುಂದೆ ಹೇಳಿದ್ದೇನೆ, ನಾನು ಅವಕಾಶ ಕೊಡ್ತೀನಿ ನಿಮ್ಗೆ.
ನೋಡಿ, ಹಸ್ತ ಮೀಡಿಯಾ ಮುಂದೆ, ನಾವು ಮೀಡಿಯಾ ಮುಂದೆ ಕೇಳಿದ್ದು, ನಾವು ಧೈರ್ಯ ಇರೋದಕ್ಕೋಸ್ಕರ ಮೀಡಿಯಾ ಮುಂದೆ ಕೇಳಿದ್ದು.
ಈಗ ಈಗ ಕೊಡ್ಬೇಕಿದ್ರೆ ನೀವು ರಿಟರ್ನ್ ಅಲ್ಲಿ ಕೊಡಿ.
ಹಸ್ತವಾಗ ಅವಕಾಶ ಬೇಕು. ಈಗ ನಮಗೇನು ಕೇಸ್ ಪೂರ್ವದಲ್ಲೇ ನಾವು ತಯಾರಿ ಮಾಡ್ಬೇಕು, ಅದಕ್ಕೋಸ್ಕರ ಒಬ್ರಿಗೆ ಅವಕಾಶ ಕೊಡಿ, ಗುಂಪಿಗಲ್ಲ. ನೀವು ಅದಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ
ಅದೇ ಅವ್ನು ಬೇಲ್ ತಗೊಳ್ಬಾರ್ದು, ಏನು ಮಾಡಬಾರ್ದು, ಅದ್ರ ಬಗ್ಗೆ ಚರ್ಚೆನೆ ಆಗ್ಬಾರ್ದು, ಆ
ಆ ತರ ನಿಮ್ದೇನಾದ್ರೂ ಹುನ್ನಾರ ಇದೆಯಾ?
ನಿಮ್ದು ನಿಮ್ದು ಏನೇನ್ ಪಾಯಿಂಟ್ಸ್ ಇದೆ ಎಲ್ಲ ಒಂದು ಪೇಪರ್ ನಲ್ಲಿ ಬರೆದು
ಉದ್ದೇಶ ಇದೆಯಾ? ಆ ಉದ್ದೇಶ ಇದೆಯಾ?
ನಾವು ಅಲ್ಲೇ ಬರಿತೇವೆ, ಇಲ್ಲಲ್ಲ, ರಸ್ತೆ ಮೇಲೆ ಬರೆಯುವುದಲ್ಲ, ರಸ್ತೆ ಮೇಲೆ ಬರಿತಾರ madam?
ನೀ ಅಲ್ಲ, ನೀವು ಬರ್ಕೊಡಿ ಹಾಗೆ, ನಾ ಕೇಳಿದ್ನಲ್ಲ ಬರ್ಕೊಡಿ, ಹೇಳ್ ಬರ್ಕೊಡಿಲ್ಲಲ್ಲ.
Written complaint should be in the handwriting of you.
Complaint ಕೊಡಕ್ ಬಂದಿಲ್ಲ,
S, ಅದನ್ನ ನಾವು ಅಲ್ಲಿ
ಅದು ಕೋರ್ಟ್
ಕಂಪ್ಲೇಂಟ್ ಕೊಡಕ್
ಮಾಡ್ತೇವೆ, ನಿಮ್ಮ
ಕೋರ್ಟ್ ಪ್ರಕಾರ ಬರ್ಲಿ.
ಬಂದಿಲ್ಲ, ಕಂಪ್ಲೇಂಟ್ ಕೊಡಿಲಿಕ್ಕೆ
ಸ್ಟೇಷನ್ ಅಲ್ಲಿ ಮಾಡ್ತೇವೆ,
ಯಾಕೆ ನನ್ನ
ಮಾತಾಡ್ಲಿಕ್ಕೆ ಬಂದಿಲ್ಲ,
ರಸ್ತೆ ಮೇಲೆ.
ಸ್ಟೇಷನ್ ಅಲ್ಲಿ ಮಾಡ್ತೀರಾ?
ಮತ್ತೆ
ಮಾತಾಡ್ಲಿಕ್ಕೆ ಬಂದಿಲ್ಲ.
ಗವರ್ಮೆಂಟ್ ಬಿಲ್ಡಿಂಗ್ ಇದೆ.
ಇನ್ನು ಇನ್ನು ಇದು
ನಾನ್ ನಿಮ್ಗೆ
ಗೌರ್ಮೆಂಟ್ ಬಿಲ್ಡಿಂಗ್
ಬಂದಿಲ್ಲ. ಇನ್ನು
ನಾನ್ ನಿಮ್ಗೆ ಎಸ್ಕರ್ಟ್ ಮಾಡಿ
ಉಪಯೋಗಿಸೋದಲ್ಲ ಮೇಡಮ್.
ಅವಕಾಶ ಕೊಡ್ತೀವಿ ಯಾರಿಗೆ ಬರ್ಲಿಕ್ಕೆ, ಆಯ್ತಾ?
ಹೇಳ್ತೀನಿ.
ಯಾಕೆ ನಿಮ್ಮಲ್ಲಿ ಬೇರೆ ಏನಾದ್ರು ಬೇರೆ ವ್ಯವಹಾರ ನಡೀತಾ ಇದೆಯಾ?
ಇಲ್ಲ, ಪಬ್ಲಿಕ್ ಸೇಫ್ಟಿಗೋಸ್ಕರ it is not allowed to come inside.
ಏನ್ public safety? ಒಬ್ಬರನ್ನ ಕೇಳ್ತಿರೋದು, ಗುಂಪು ಬರೋದಲ್ಲ.
ಪಬ್ಲಿಕ್ safety ಅಂದ್ರೆ
Public safety, you are not allowed to question what public safety is.
ಅಂದ್ರೆ ಅಂದ್ರೆ ಒಬ್ರು ಬಂದ್ರು ಪಬ್ಲಿಕ್ ಸೇಫ್ಟಿ ಪ್ರಾಬ್ಲಮ್ ಆಗುತ್ತೆ.
ಹಾ,
ನಿಮ್ ನೀವು ಡಿಸೈಡ್ ಮಾಡಲ್ಲ ಪಬ್ಲಿಕ್ ಸೇಫ್ಟಿ ಏನಿದೆ.
ಅಂದ್ರೆ ನೀವೇನ್
ಪಬ್ಲಿಕ್
ಅಲ್ಲ,
ನೀವೇನ್ ಡಿಸೈಡ್ ಮಾಡ್ತೀರ ಅದು
ಸೇಫ್ಟಿಗೋಸ್ಕರ ನಾನ್
ಈ ಒಳಗಡೆ
ಫೈನಲ್.
ಒಳಗಡೆ ಬಿಡಲ್ಲ.
ಪಬ್ಲಿಕ್ ಇದ್ದಾರಾ, ನೀವಿದ್ದೀರಾ,
ಪಬ್ಲಿಕ್ ಬಗ್ಗೆ ಏನು ಇದಿಲ್ಲ.
ನಿಮ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಇಷ್ಟ ಇದ್ರೆ ನೀವು ಅಲ್ಲಿ ಬರೆದು ನಮಗೆ ಕಂಪ್ಲೇಂಟ್ ಕೊಡಿ.
ಆಫೀಸರ್ಗಳಿದ್ದೀರಾ?
ಮಾತಾಡ್ಲಿಕ್ಕೆ ಹೇಳ್ತಾ ಇರೋದು, ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೇಳ್ತಾ ಇಲ್ಲ, ಮಾತಾಡ್ಲಿಕ್ಕೆ
ಇಲ್ಲ, ಇಲ್ಲಿ ಕೇಳ್ರಿ,
ಮಾತಾಡ್ಲಿಕ್ಕೆ ಪ್ರ-
ಬರ್ತಿದ್ವಿ.
ಕಾನೂನು ಪ್ರಕ್ರಿಯೆ ನಡೀತಾ ಇದೆ, ಆಮೇಲೆ ಮಾತಾಡಿವ್ರಂತೆ.
ಕಾನೂನಲ್ಲಿ ಏನು ಪ್ರ- ಪ್ರಾವಿಧಾನ ಇಲ್ಲ.
ಏನ್ ಮಾಹಿತಿ ಕೊಡಬೇಕು ಸೀನಿಯರ್ ಆಫೀಸರ್ಸ್ ಕೊಡ್ತಾರೆ. ಈಗ ಏನಿದೆ ನಿಮ್ದು ಇದಕ್ಕೆ ಸಂಬಂಧಪಟ್ಟಾಗ ಏನಾರು ಇದೆಯಾ?
ಇದೆ, ಇದಕ್ಕೆ ಕೇಳ್ತಾ ಇರೋದು.
ಏನ್ ಏನಿದೆ?
ಪಬ್ಲಿಕ್ ಅಲ್ಲಿ ಮಾತಾಡ್ತಾರೆ, ಮಾತಾಡ್ತೀನಿ.
ಪಬ್ಲಿಕ್ ಮಾತಾಡಿ ಇಲ್ಲ, ಈಗ ಅಲೋ ಇಲ್ಲ ರೀ.
ಮತ್ತೆ ಈಗ ಪಬ್ಲಿಕ್ ಅಲ್ಲಿ ಮಾತಾಡಕ್ ಬಿಡಲ್ಲ, ಒಳಗಡೆ
ಅದು ಕಾನೂನು ಪ್ರಕ್ರಿಯೆ ನಡೀತಾ ಇದೆ.
ಸರ್, ಅದು
ಬಿಡಲ್ಲ.
ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾರಿಗೆ ಮ- ಅನುಮತಿ ಕೊಡಬೇಕು
ನೀವು ನಂತರ ಪ್ರಕ್ರಿಯೆಗಳನ್ನ ಮೀಡಿಯಾದವ್ರ ಎದುರುಗಡೆ ಹೇಳುವ್ರಂತೆ.
ಇರ್ಲಿ ಇರ್ಲಿ,
ಕೊಟ್ಟಿದ್ದೀವಿ ನಾವು.
ನಮಗ್ ಅದು ಬೇಡ, ನಮ್ಗೆ ನಾವು ಕಾನೂನು ಪ್ರಕ್ರಿಯೆ ಮಾಡ್ಬೇಕಿತ್ತು.
ಕಾನೂನು ಏನಾಗ್ತಿದೆ ಅನ್ನೋದು ಗೊತ್ತಾಗ್ತಿದೆ, ಇರ್ಲಿ. ನಿಮ್
ವಕೀಲರು
ಆ, ಅದಕ್ಕೆ ನಾವು
ಉದ್ದೇಶ ಉದ್ದೇಶಗಳು
ಹೇಳಿದ್ದಾರೆ, ಅದ್ರ ಪ್ರಕಾರ ಅವ್ರು ಬರ್ತಾರೆ ಹೇಳಿದ್ರು.
ಇಲ್ಲ ಇಲ್ಲ, ವಕೀಲರು ಬಂದಿದ್ದಾರೆ, ಅದಕ್ಕೆ ಅವಕಾಶ ಕೊಟ್ಟಿದ್ದೀವಿ.
ಏನಾಗ್ತಿದೆ ಅನ್ನೋದು ಗೊತ್ತಾಗ್ತದೆ.
ಎಲ್ಲಿದ್ದಾರೆ?
ಇದ್ದಾರೆ, ಬಂದಿದ್ದಾರೆ.
ವಕಾಲತ್ ಹಾಕಿರೋ ವಕೀಲರು ಕೋರ್ಟಲ್ಲಿ ಇದ್ದಾರೆ, ವಕಾಲತ್ ಹಾಕಿರೋ
ಹಾ, ಅವಶ್ಯಕತೆ ಇದ್ರೆ
ವಿಜಯಭಾಸ್ಕರ್ ಕೋರ್ಟಲ್ಲಿ
ವಕೀಲರು
ಅವ್ರು ಬರ್ತಾರೆ ಬಿಡಿ.
ಇದ್ದಾರೆ.
ನಾವು ಇನ್ಫಾರ್ಮೇಶನ್ ಕೊಡೋದು ಕೊಟ್ಟಿದ್ದೀವಿ.
ಕೋರ್ಟಲ್ಲಿ ಇದ್ದಾರೆ. ಅವ್ರಿಗೆ ಹೆಂಗ ಕೊಡ್ತೀರ? ಅವ್ರು ಇನ್ನೂ ಬಂದಿಲ್ಲ, ಕೋರ್ಟಲ್ಲಿ ಪ್ರೊಸೀಜರ್ ಮುಕ್ಕೊಂಡು ಬರ್ತಾ.